ಯಾಕ ಇದು ಮಠಮನೆ ಅವ
ಯಾಕ? ರೊಕ್ಕ ಬರ್ಬೇಕು, ಹಿಂಗ ಹಾಳದ್ರ ರೊಕ್ಕ ಬರ್ಬೇಕು.
ರೊಕ್ಕ ಅಲ್ಲ.
ಓ
ಮಠಮನಿ ಏನಪ್ಪ ಅಂದ್ರ ಅರಕೇರಿ ಅರಮನಿ ಬೆವರಿ ಗುರುಮನಿ ಮಾಯಿ ಮಕಣಾಪುರ ಶಿವಸ್ಥಾನ ಗದ್ದಿಗಿ.
ಹೌದಪ್ಪ ಹೌದು.
ಗುರುಮನ್ಯಾಗ ಬೆವ್ರಿಗ್ಯಾಗ 4 ಮಂದಿ ಅಪ್ಪಗಳು ಇದ್ರ ಸತ್ಯಕ್ಕೆ ಅವದು ಸಿದ್ಧ ಬೇಣಿ ಸಿದ್ಧ ಸ್ವಾಮನ ಮುತ್ಯ ಕನ್ನ ಮುತ್ಯ 4 ಮಂದಿ ಅಪ್ಪಗಳು ಅಲ್ಲಿ ಬೆವ್ರಿಗ್ಯಾಗ ಗುರುಮನಿ ಇದ್ರ ಸತ್ಯಕ್ಕೆ ಮಲಕಾರ ಸಿದ್ಧ ಅಂದ್ರೆ ಎಂತಾವ 21 ಮಂದಿ ಧರ್ಮರು ಹುಟ್ಟಿದ್ರ ಸದ್ಯಕ್ಕೆ ಕೊಂತ್ಯವ 24 ವರ್ಷ ಭಕ್ತಿ ಮಾಡಿ ಅಮೋಘ ಸಿದ್ಧನ ಅವತಾರೇ ಮಲಕಾರ ಸಿದ್ಧ.
ಆದರೂ ಏನಾಗಿದ್ರಪ್ಪ? ಹೌದಾ ಎಂತವ? ಹೌದಾ ಅಂತ ಮಗ ಹಡಿಬೇಕಾದ್ರ
ಅಂತ ಮಗ ಹಡಿಬೇಕಾಗಿದ್ರೆ ಅಮಸಿದನ ಅವತಾರ ಮಲಕಾರ ಸಿದ್ಧ.
ಹೌದಾ?
ಅದಕ್ಕೆ ಉರಿಗಣ್ಣ ಕಿರಿಜಡಿ ಹೊಳೆಯುವುದು ಬಂಗಾರ ಕಲಿಯುಗ.
ನನ್ನ ಮಗವೇ ರಮಾದಣ್ಣ ಹಲಗೆಲ ಹವಳದ ತೊಟೆ ಬಣ್ಣ ನನ್ನ ಮಗವೇ ರಮಾದಣ್ಣ
ಏ ತಾಯಿ ಕರಳ ಕೆಟ್ಟ ದೊಯಣ್ಣ ಕೊಡ ಇಳವೇಳ ಕನ್ನವ್ವ ಜಾಣ ಕೊಡ ಇಳವಿ ತಾಯಿ ಕನ್ನವ ತೋಟ್ಲಾಗ ನೋಡ್ಯಾಳೋ ಮಗನ.
ಮಗನ
ಕೇಳ ತಾಳ ತಾಯಿ ಮಲ್ಲವನ ನೋಡಿದ್ಯಾಕ ನನ್ನ ಕೂಸಿನ ಮಲ್ಲವ ಸಮವ ಕನ್ನ ಹೇಳ್ಯಾರ ಕನ್ನವ ನೋಡಿಲ್ಲ ಕೂಸಿನ.
ಕೋಸೇನ
ತಾಯಿ ಕನ್ನವ್ವ ದೇವಿ ನಮ್ಮವ್ವ ತಾಯಿ ಕನ್ನವ್ವ ದೇವಿ ನಮ್ಮವ್ವ ಅಳತಾಳೋದಿಲ್ಲ.
ಮುದ್ದು ಮಗ ನನ್ನ ಮಗನ ಕಳವಲ್ಯಾಂಗೋ ಆರಾಣ
ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ. ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಏ ನಡ ದೇವರ ಗರಗೆ ವಾತರ ಬರಲಿಲೇನ ಕರಣ ಮುದ್ದು ಮಗ ನನ್ನ ಮಗನ ಕಳವಲ್ಯಾಂಗೋ ಆರಾಣ ಹಲಗೆಲ ಅವಳದ ದೊಡ್ಡ ಬಣ್ಣ ನನ್ನ ಮಗವೇ ರಮಾದಣ್ಣ ಹಲಗೆಲ ಅವಳದ ದೊಡ್ಡ ಬಣ್ಣ ನನ್ನ ಮಗವೇ ರಮಾದಣ್ಣ.
ಏ ತಾಯಿ ಕರಳ ಕೆಟ್ಟ ದೊಯಣ್ಣ ಬಂದಾಳ ಧರ್ಮದ ಕಟ್ಟಿತನ ನೆರ್ಮನಿ ಹೊರ್ಮನಿ ಬಾಲ್ಯರ್ನ ಕೇಳ್ತಾಳ ನೋಡಿರೇನ ಕೂಸಿನ.
ಏ ಹೇಳತಾರ ನಿರ್ಮನಿ ಬಾಲ್ಯರನ ನೋಡಿಲ್ ಕನ್ಬಾಯಿ ನಿನ್ನ ಕೂಸಿನ, ಕೆಟ್ಟ ಬೆಸಗಿ ಬಿಸಿಲ ಕನಬಾಯಿ ಅಡವಿಯಾರೇಣ.
ರೇಣ.
ಕೆಟ್ಟ ಬೆಸಗಿ ಬಿಸಿಲ ತಾಯಿ ಕನ್ನವ. ಕೆಟ್ಟ ಬ್ಯಾಸಿಗೆ ಬಿಸಿಲ ತಾಯಿ ಕನ್ನವ ಬಂದಳು ಹಾಸಂಗಿ ಮಾಡಿತಾನ.
ಮುದ್ದು ಮಗ ನನ್ನ ಮಗನ ಕಳವಲ್ಯಾಂಗೋ ಆರಾಣ.
ನನ್ನ ಮಗನ ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ. ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ದೇವರಿಗರಗಿ ವಾತರ ಬರಲೇನ ಕರಣ. ಮುದ್ದು ಮಗ ನನ್ನ ಮಗನ ಕಳವಲಂಗೋ ಆರಾಣ. ಕಲಗಲ ಅವಳದ ತೊಟ್ಟೆ ಬಣ್ಣ ನನ್ನ ಮಗವೇ ರಮಾದಣ್ಣ.
ನನ್ನ ಮಗ ವೀರ ಮಾದಣ್ಣ.
ಹಲಗಲ ಅವಳದ ತೊಟ್ಟೆ ಬಣ್ಣ ನನ್ನ ಮಗವೇ ರಮಾದಣ್ಣ.
ಏ ತಾಯಿ ಕರಳ ಕೆಟ್ಟದೋ ಎಣ್ಣ ಓಣಿ ಓಣಿ ತಿರುಗ್ಯಾಳೋ ಜಾಣ, ಮಗನ ಹುಡುಕುತ್ತ ಕನವ ಬಂದಳೆ ಅಡವಿಯಾರೇಣ.
ಅರೇಣ.
ಕಲ್ಸೆಟ್ಟಿ ಮಲ್ಸೆಟ್ಟಿ ಮೂರ ಜನ ಕೇಳತಾರ ತಾಯಿ ಕನ್ನವನ, ಏನ ಕರಣ ದುಃಖಗಳು ಕನ್ನವ ಹೇಳವ ನಮಗಿಲ್ಲ.
ನಾ
ಸಿದ್ದಾರ ಕಂದ ಹದಮುರದಿಂದ ಸಿದ್ದರ ಕಂದ ಹದಿಮೂರದಿಂದ ತೋಟಿಲ ಹಾರ್ಯಾನ.
ಮುದ್ದು ಮಗ ನನ್ನ ಮಗನ ಕಳವಲಂಗೋ ಆರಾಣ.
ನನ್ನ ಮಗನ ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ. ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ದೇವರಿಗರಗಿ ವಾತರ ಬರಲೇನ ಕರುಣ. ಮುದ್ದು ಮಗ ನನ್ನ ಮಗನ ಕಳವಲಂಗೋ ಆರಾಣ. ಅಲಗಲ ಅವಳದ ದೊಡ್ಡ ಬಣ್ಣ ನನ್ನ ಮಗವೇ ಮಾದಣ್ಣ ಹಲಗಲ ಅವಳದ ತೊಟೆ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಏ ತಾಯಿ ಕರಳ ಕೆಟ್ಟದೊಯಣ್ಣ ಹೇಳತಾಳ ಮುತ್ಗಾರ ಜಾಣ, ಮಗನ ವರ್ಣನ ಹೇಳಿದ್ರ ಕನ್ನವ ಹೇಳ್ತೇವಿದೆ ದೀನ.
ನಾ
ಏ ಹಸರಂಗ್ಯಾವ ನನ್ನ ಕೂಶಿನ, ಹಾಲಗಡ್ಗಾವ ನನ್ನ ಕಂದನ, ಹಾಲಗಲ್ಲ ಹವಳದ ತುಟಿಯ ಬಂಗಾರ ಜಡಿಯ.
ಬಂಗಾರ ವರ್ಣೇನ
ಅಂಗಾಲ ಪದ್ಮ ಅಂಗಯ ಪದ್ಮ, ಅಂಗಾಲ ಪದ್ಮ ಅಂಗಯ ಪದ್ಮ ಮಗ ಬಂಗಾರ ವರ್ಣ.
ವರ್ಣ ಮುದ್ದು ಮಗ ನನ್ನ ಮಗನ ಕಳವಲಂಗು ಆರಾಣ
ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ, ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ನನ್ನ ಮಗವೇ ನಡೆದೇವರಿಗರಗಿ ವಾತರ ಬರಲಿಲ್ಲ ಕರಣ ಮುದ್ದು ಮಗ ನನ್ನ ಮಗನ ಕಳವಲಂಗು ಆರಾಣ ಹಲಗಲ ಅವಳದ ತೊಟೆ ಬಣ್ಣ ನನ್ನ ಮಗ ವೀರ ಮಾದಣ್ಣ ಹಲಗಲ ಹವಳದ ತೊಟೆ ಬಣ್ಣ ನನ್ನ ಮಗ ವೀರ ಮಾದಣ್ಣ.